ನಮ್ಮ ತಂದೆಯವರು ನಿಧನರಾದಂಥ ದಿನ ಎಪ್ಪತ್ತೆಂಟು ಡಿಸೆಂಬರ್ ಮೂವತ್ತೊಂದು ಇಡೀ davanagere ಬಂದಾಗಿತ್ತು. ಒಬ್ಬ ಚಪ್ಪಲಿ ಹೊಲಿಯೋನು ಕೂಡ ಅವತ್ತು ಚಪ್ಪಲಿ ಹೊಲಿಲಿಲ್ಲ. ಅದೇ ದಿವಂಗತ ಶಿವಶಂಕರಪ್ಪನವ್ರು ತೀರ್ಕೊಂಡಿದ್ದ ದಿನ ಯಾವ ರೀತಿ ಇತ್ತು? ಮಲ್ಲಿಕಾರ್ಜುನ್, ನಿಮ್ಮ ತಂದೆ ಕೂಡ ನಮ್ಮ ತಂದೆಯನ್ನು ಎದುರಿಸೋಕ್ಕಾಗಿಲ್ಲ. ಎಪ್ಪತ್ತೆಂಟರಲ್ಲಿ ನಮ್ಮ ತಂದೆ ವಿಧಾನಸಭೆ ಚುನಾವಣೆಯಲ್ಲಿ ನಿಂತಂಥ ಸಂದರ್ಭದಲ್ಲಿ ಏನು ಲಿಂಗ್ ನಿಮ್ಮ ತಂದೆಯವ್ರು ನಿಧನ ಹೊಂದಿದ್ರಲ್ಲ, ಅವರೇ ಆತ್ಮೀಯ ಸ್ನೇಹಿತ ಬಸವನಗೌಡನ ಸೋಲಿಸ್ಲಿಕ್ಕೆ ಕೆಲಸ ಮಾಡ್ದಕ್ ಮಾಡಿದಂಥವ್ರು ನಿಮ್ಮ ತಂದೆಯವರು. ಪರಮಾತ್ಮ ದೈವ ನಮ್ಮ ತಂದೆ ಕಡೆ ಇತ್ತು, ನಮ್ಮ ತಂದೆಯವರು ಶಾಸಕರಾದರು. ನಿಮ್ಮ ಪುಣ್ಯ ಚೆನ್ನಾಗಿತ್ತು, ಪಾಪಿ ಚಿರಾಯು ಅನ್ನೋ ರೀತಿಯಲ್ಲಿ ನಿನ್ನ ಪುಣ್ಯ ಚೆನ್ನಾಗಿತ್ತು, ನೀನು ಬದುಕಿದೀಯ. ನಾವು ನಮ್ಮ ತಂದೆಯನ್ನು ಕಳ್ಕೊಂಡಿದ್ದೀವಿ, ಆದರೆ ನಮ್ಮ ತಂದೆಯನ್ನು ಸೋಲಿಸ್ಲಿಕ್ಕೆ ಮಾಡಿದಂಥ ನಿಮ್ಮ ತಂದೆಯ ಪ್ರಯತ್ನ ನನ್ನ ಮನಸ್ಸಿಂದ ದೂರ ಹೋಗಲ್ಲ. ನಮ್ಮ ತಂದೆ ಬದುಕಿರೋ ತನಕ ನಿಮ್ಮ ತಂದೆ ಕೈಲಿ ಸೋಲ್ಸೋಕ್ಕಾಗಲಿಲ್ಲ. ನಾನು ಬದುಕಿರೋ ತನಕ ನಿಮ್ಮ ಮನ್ತನದಲ್ಲಿ ನನ್ನನ್ನು ಸೋಲ್ಸೋಕ್ಕೆ ಯಾರ ಕೈಲೂ ಆಗಲ್ಲ. ಯಾಕೆ ಅಂದರೆ ಯಾಕೆ ಅಂದರೆ ನಾವು ಹೋರಾಟ ಮಾಡ್ತಕ್ಕಂಥದ್ದು ಬಡವರ ಪರವಾಗಿ, ನಾವು ಹೋರಾಟ ಮಾಡ್ತಕ್ಕಂಥದ್ದು ನ್ಯಾಯದ ಪರವಾಗಿ. ನೀವು ನಿಮ್ಮ ತಂದೆ ದಾವಣಗೆರೆಯಲ್ಲಿ ಯಾವುದಾದ್ರೂ ಕಳ್ತನ ಆಗಿದ್ದರೆ, ಸಕ್ಕರೆ ಕಳ್ತನದಿಂದ ಸಾಗಿದ್ರೆ ಸಾಗಿಸಿದ್ರೆ, ಅಕ್ಕಿ ಕಳ್ತನದಿಂದ ಸಾಗಿಸಿದ್ರೆ ಅದು ನಿಮ್ಮ ಮನೆತನ, ನಮ್ಮ ಮನೆತನ. ದಾವಣಗೆರೆಯಲ್ಲಿ ಶ್ರಮಿಕ ವರ್ಗ ಶ್ರಮಿಕ ವರ್ಗ ಕಾರ್ಮಿಕರನ್ನು ಸಂಘಟನೆ ಮಾಡಿದಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು ದಿವಂಗತ ಪಿ ಬಸನಗೌಡರು, ನಮ್ಮ ತಂದೆಯವರು ಅಂತಕ್ಕಂಥದ್ದನ್ನ ಹೆಮ್ಮೆಯಿಂದ ಹೇಳ್ಕೊಳ್ತೇನೆ. ನಮ್ಮ ತಂದೆಯವರು ನಿಧನರಾದಂಥ ದಿನ ಎಪ್ಪತ್ತೆಂಟು ಡಿಸೆಂಬರ್ ಮೂವತ್ತೊಂದು ಇಡೀ davanagere ಬಂದಾಗಿತ್ತು. ಒಬ್ಬ ಚಪ್ಪಲಿ ಹೊಲಿಯೋನು ಕೂಡ ಅವತ್ತು ಚಪ್ಪಲಿ ಹೊಲಿಲಿಲ್ಲ. ನಮ್ಮ ತಂದೆಗೆ ಇವರು ಶ್ರಮಿಕ ವರ್ಗದ ಕಣ್ಮಣಿ ಅಂತೇಳಿ, ಕಾರ್ಮಿಕರ ಕಣ್ಮಣಿ ಅಂತೇಳಿ ಇಡೀ davanagere ಬಂದಾಗಿತ್ತು. ಇದು ಬಸವನಗೌಡರು ನಮ್ಮ ಮಂಥನದ ಶಕ್ತಿ ಬಂಧುಗಳೇ. ಅದೇ ದಿವಂಗತ ಶಿವಶಂಕರಪ್ಪನವ್ರು ತೀರ್ಕೊಂಡಿದ್ದ ದಿನ ಯಾವ ರೀತಿ ಇತ್ತು ಅಂತಕ್ಕಂಥದ್ದನ್ನು ಎಪ್ಪತ್ತೆಂಟರಲ್ಲಿ ದಾವಣಗೆರೆಯಲ್ಲಿ ಇದ್ದಂಥವರಿಗೆ ಕೇಳಿದ್ರೆ ನಿಮಗೆ ಗೊತ್ತಾಗ್ತದೆ. ಭಾಳಷ್ಟು ಮಂದಿ ತಾವಿಲ್ಲಿಲ್ಲ, ಎಪ್ಪತ್ತೆಂಟರಲ್ಲಿ ಇಲ್ಲಿ ಇಲ್ಲ, ಗೊತ್ತಾಗ್ತದೆ. ಇವತ್ತು ನಮ್ಮ ವಿರುದ್ಧ ಬಡವರು ನೊಂದಿರ್ತ ತಿಳುವಳಿಕೆ ಇಲ್ಲದಂಥವ್ರ ವಿರುದ್ಧ ನೀನು ಅಟ್ರಾಸಿಟಿ ಕೇಸ್ ಹಾಕ್ತೀಯಲ್ಲ, ದೇವ್ರು ಮೆಚ್ತಾನ ನಿನಗೆ? ಇನ್ನೂ ನಿನಗೆ ಎಷ್ಟು ಆಸ್ತಿ ಬೇಕು, ಇನ್ನೂ ಎಷ್ಟು ಕಳ್ತನ ಮಾಡ್ತೀಯಾ?